ಯಾವುದೋ ಒಂದು ಅಪಘಾತ ಆಗಿ ಅನಿರೀಕ್ಷಿತವಾದಂಥ ಒಂದು ಸಾವಾದಂಥ ಸಂದರ್ಭದಲ್ಲಿ ಆ ಮೃತದೇಹವನ್ನು ನಮಗೆ ಕೊಡ್ತಕ್ಕಂಥದ್ದು ಕೂಡ ಇಲ್ಲಿ ಯಾವ ರೀತಿ ನಮ್ಮ ಮೇಲೆ ದೌರ್ಜನ್ಯವನ್ನ ಎಸಿತಾ ಇದ್ದಾರೆ ಈ ಭಾಗದ ಶಾಸಕರು ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ಮುಂದೆ ಬಂದು ನೀವೆಲ್ಲ ತಿಳಿಸಿದ್ದೀರಿ ಗಂಗಾಧರಣ್ಣ ಅವರೇ. ಇಲ್ಲಿ ಇರ್ತಕ್ಕಂಥ ಶಾಸಕರ ವರ್ತನೆ ನಿಮ್ಮ ಮನಸ್ಸಿನ ಮೇಲೆ ಎಷ್ಟು ನೋವು ಉಂಟಾಗಿದೆ, ಪ್ರತಿನಿತ್ಯ ನೀವು ಒಂದು ಯಾತನೆಯನ್ನ ಏನು ಅನುಭವಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಇಲ್ಲಿ ಯಾರೋ ಬರ್ತಾ ಒಬ್ರು ಈ ಭಾಗದ ಮುಖಂಡರು, ಅವ್ರ ಹೆಸರು ಗೊತ್ತಾಗ್ಲಿಲ್ಲ ನನಗೆ, ಕೆಂಪು ಶರ್ಟ್ ಹಾಕೊಂಡಿದ್ರು ಅವರು. ತಾವಣ್ಣ ಕೆಂಪು ಶರ್ಟ್ ಅಲ್ಲ, ಕಲರ್ ಬದಲಾವಣೆ, ಬಣ್ಣ ಬದಲಾವಣೆ, ನಮ್ಗೇನೋ ಕಣ್ಣಿಗೇನೋ ತಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ. ಆದ್ರೆ ಒಂದು ತಾವೆಲ್ಲ ಗಂಗಾಧರ್ ಅವರು, ಅವರ ಕುಟುಂಬದಲ್ಲಿ ಯಾವುದೋ ಒಂದು ಅಪಘಾತ ಆಗಿ ಅನಿರೀಕ್ಷಿತವಾದಂಥ ಒಂದು ಸಾವಾದಂಥ ಸಂದರ್ಭದಲ್ಲಿ ಆ ಮೃತದೇಹವನ್ನು ನಮಗೆ ಕೊಡ್ತಕ್ಕಂಥದ್ದು ಕೂಡ ಇಲ್ಲಿ ಯಾವ ರೀತಿ ನಮ್ಮ ಮೇಲೆ ದೌರ್ಜನ್ಯವನ್ನ ಎಸಿತಾ ಇದ್ದಾರೆ ಈ ಭಾಗದ ಶಾಸಕರು ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ಮುಂದೆ ಬಂದು ನೀವೆಲ್ಲ ತಿಳಿಸಿದ್ದೀರಿ ಗಂಗಾಧರಣ್ಣ ಅವರೇ. ಒಂದು ಮಾತು ಜನಪ್ರತಿನಿಧಿಗಳಾದಂಥವ್ರು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಾನು ಮೂರು ಪಕ್ಷಕ್ಕೆ ಸೇರಿ ಒಂದು ಮಾತನ್ನ ಹೇಳ್ತೇನೆ, ಅಧಿಕಾರ ಯಾವತ್ತೂ ಕೂಡ ಯಾರ ಮನೆ ಬಾಗಿಲಿಗೂ ಶಾಶ್ವತ ಅಲ್ಲ. ಅಧಿಕಾರ ಕೊಡ್ತಕ್ಕಂಥದ್ದು, ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಆ ಕ್ಷೇತ್ರದ ಮತದಾರರು ನಿಮಗೆ ಒಂದು ಅಧಿಕಾರವನ್ನ ಕೊಟ್ಟು ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಸ್ಥಾನ, ಶಾಸಕ ಸ್ಥಾನವನ್ನ ಏನು ಕೊಟ್ಟಿರ್ತಾರೆ, ಆ ಶಾಸಕ ಸ್ಥಾನಕ್ಕೆ ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ, ನಿಮ್ಮ ವ್ಯಕ್ತಿತ್ವಕ್ಕೂ ಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಡ್ಕೊಳ್ಬೇಕು ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ನಾನು ಒಬ್ಬ ಯುವ ಕಾರ್ಯಕರ್ತನಾಗಿ 7.5 ಕೋಟಿ ಕನ್ನಡಿಗರಲ್ಲಿ ಒಬ್ಬ ನಾಗರಿಕನಾಗಿ ಬಯಸ್ತಕ್ಕಂಥದ್ದು.